ಹೇಳಿ ಈಗಾಗಲೇ ಈ ಪ್ರತಿಭಟನೆ ಆಗಿದೆ ಅನ್ನುವಂಥದ್ದು ಗೊತ್ತಿದೆ. ಮೊನ್ನೆ ಪೇಪರ್ ಕಟ್ಟಿಂಗ್ ಬಂದ ತಕ್ಷಣ ಅವರಿಗೆ ವಾಟ್ಸಪ್ಪಲ್ಲಿ ನಾನು ಕಳಿಸಿದ್ದೇನೆ. ಹಾಗೆ ಅದರ ಮನವಿ ತಗೊಳ್ಳೋರು ಯಾರು ಅಂತ ಪ್ರಶ್ನೆ ಮಾಡಿದರು. ಆಗ ಅದಕ್ಕೆ ಸಂಬಂಧಪಟ್ಟ ಇವತ್ತು ಅಧಿಕಾರಿಗಳು ನಮ್ಮದು ರಜೆ ಬರಲಿಕ್ಕೆ ಆಗೋದಿಲ್ಲ. ಹಾಗೆ ನೀವು ರಜೆಯನ್ನು ನೋಡ್ತಾ ಇದ್ರೆ ಹಾಗಾಗಿ ನಾವು ಯೋಚನೆ ಮಾಡಬೇಕು. ಯೋಜನೆ ಬಂದಿದೆ ಎರಡೂವರೆ ಕೋಟಿ, ಸಣ್ಣ ಯೋಜನೆ ಅಲ್ಲ, ದೊಡ್ಡ ಯೋಜನೆ. ಅದರ ಅದಕ್ಕೆ ಪೂರಕವಾಗಿ ಒಂದು ನೋಡುವುದಲ್ಲಿ ಬ್ಲ್ಯಾಕ್ ಸಿಸ್ಟಮ್ ಆಗ್ತದೆ. ಹತ್ತು ಯಾರು ಇದನ್ನು ಪೋಲು ಮಾಡುವಂತ ದುಷ್ಕೃತ್ಯವನ್ನು ಮಾಡಿದ್ದಾರೆ, ಕಿಡಿಗೇಡಿಗಳಿದ್ದಾರೆ, ಅವರಿಗೂ ಕೂಡ ಒಂದು ಈ ಮುಖಾಂತರವಾಗಿ ನಾವು ಒಂದು ಎಚ್ಚರಿಕೆಯನ್ನು ಕೊಡುವಂತ ಕೆಲಸ ಕಾರ್ಯಗಳು ಆಗಬೇಕು. ಒಂದು ವೇಳೆ ಯಾರಾದ್ರೂ ಸಿಕ್ಕಿದ್ರೆ ಅವನನ್ನ ಕಾನೂನು ವಿಚಾರದಲ್ಲಿ ಸಿಕ್ಕಿಸಿ ಹಾಕಿಕೊಂಡು ಅಥವಾ ಅವನಿಗೆ ಯಾವುದೇ ಮುಂದಿನ ದಿನಗಳಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ನಾನು ಮತ್ತೆ ವಿಚಾರ ಒಂದಷ್ಟು ತಾಂತ್ರಿಕ ನಾನು ಹಂಚಿಕೊಳ್ಳುವಂಥ ನಿಮ್ಮ ಜೊತೆ. ಅಧಿಕಾರಿ ಹತ್ರ ಕೇಳಿದಾಗ ಹೇಳಿದ್ರೆ ನಾವೀಗ ನಾನು ಹೇಳಿದೆ, ಈಗ ನೀನು ಪುನಃ ಏನಾದ್ರು ಒಂದು ದುಡ್ಡನ್ನು ಡೈವರ್ಟ್ ಮಾಡಿ ತಂದು ಪುನಃ ಇನ್ನೊಮ್ಮೆ ಸೆಟ್ ಮಾಡಿದ್ರೆ ಹೇಗಾಗಿರುವುದು? ಆಗ ಅವರು ಹೇಳುವಂಥದ್ದು, ನಾವು ಅದಕ್ಕೆ ಸೆಟ್ ಮಾಡಿದ್ರೆ ಅಷ್ಟಾದ್ರೆ ಫ್ಲೋ ಇಲ್ಲ, ನೀರು ನಿಲ್ತಾ ಇಲ್ಲ, ಈ ಆ ಫ್ಲೋ ಇದ್ರೆ ಮಾತ್ರ ಅದು.
ನಮ್ಮ ಹಕ್ಕನ್ನ, ನಮಗೆ ಬೇಕಾಗಿರುವಂಥದ್ದನ್ನ, ಕುಡಿಯುವ ನೀರು, ದಾಹ ಜಲ, ಕೃಷಿಕರಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಿಕ್ಕೆ ಆಗದೇ ಇರುವಂತಹ ಒಂದು ಒಡಲು ಬರಿದಾಗಿಸಿಕೊಂಡಂತಹ ಕಿಂಡಿ ಅಣೆಕಟ್ಟಿನ ಬಗ್ಗೆ ಅದರ ದುರಸ್ತಿಯನ್ನ ಆಗ ಆಗ್ರಹಿಸ್ತಾ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಸ್ನೇಹಿತರೆ. ನಮಗೆ ಇದು ಈಗ ಈಗ ಇದನ್ನ ಮೊದಲು ಮಾತಾಡಿದಂಥ ಪುಣ್ಯಾತ್ಮರು ಹೇಳಿದ ಮಾತೆಂತ ಅಂತ ಹೇಳಿದ್ರೆ, ಇಂಜಿನಿಯರ್ ಹೇಳಿದ್ರಂತೆ ಅದರ ಬೀಡಿಂಗ್ ಏರೋ ಎತ್ತದಿರಿ, ಯಾರೋ ತೆಗ್ದಿದ್ದಾರೆ ಅಂತೇಳಿ. ಹಾಗಾದ್ರೆ ಅವ್ರು ಒಪ್ಪಿಕೊಂಡಾಗ ಆಯ್ತಲ್ಲ, ಯಾರೋ ಒಬ್ಬ ತೆಗ್ದಿದ್ದಾನೆ ಅಂತ ಹೇಳುದು ಒಪ್ಪಿಕೊಂಡಾಗ ಆಯ್ತಲ್ಲ. ಹಾಗಾದ್ರೆ ಇದನ್ನು ಕಂಡು ಕಾಣದೇ ಇರುವಂತಹ ವ್ಯವಸ್ಥೆ ನಮ್ಮ ತಾಲೂಕು ಆಡಳಿತದಲ್ಲಿ ಸಣ್ಣ ನೀರಾವರಿ ಯೋಜನೆಯ ಇಲಾಖೆಯಲ್ಲಿ ಉಂಟು ಅಂತೇಳಿ ಆದ್ರೆ, ಹಾಗಾದ್ರೆ ಈ ಎಂಟು ಹತ್ತು ಕಿಲೋಮೀಟರ್ನ ಸುತ್ತಳತೆಯಲ್ಲಿರುವಂತಹ ಕೃಷಿಕರು ಮತ್ತು ಸಾಮಾನ್ಯ ನಾಗರಿಕರು ಕೃಷಿ ಮತ್ತು ದಾಹಜಲಕ್ಕೆ, ಕುಡಿಯುವ ನೀರಿಗೆ ಹಪಹಪಿಸುವಂತಹ ಇಂಥ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನು ಪ್ರತಿಭಟನೆ ಮಾಡುವ ಮೂಲಕವೇ ಮಾಡದಿದ್ರೆ ನಮ್ಮ ಬೆನ್ನಲ್ಲಿ ಎಲು ಬಿದ್ದು ಪ್ರಯೋಜನ ಇಲ್ಲ ಸ್ವಾಮಿ. ನಮ್ಮ ಬೆನ್ನಿಗೆ ಹುರಿ, ಬೆನ್ನಲ್ಲಿ ಹುರಿ ಉಂಟು ಅಂತ ಹೇಳಿಕೊಂಡು ಇದ್ರೂ ಏನೂ ಸ ಏನೂ ಅದರಲ್ಲಿ ಪ್ರಯೋಜನ ಇಲ್ಲ. ಎಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಯಾವುದು ನಮ್ಮ ಹಕ್ಕಿದೆ ಆ ಹಕ್ಕನ್ನು ನಾವು ಕೇಳಬೇಕು. ಕೇಳುವ ರೀತಿಯಲ್ಲಿ ಕೇಳಿದ್ರೆ ಮಾತ್ರ ಅದಕ್ಕೆ ಪರಿಹಾರ ನಮಗೆ ಸಿಗ್ತದೆ ಸ್ನೇಹಿತರೆ. ಅಳುವ ಮಗುವಿಗೆ ಸಿಗ್ತದೆ ಅಂತ ಹೇಳುವ, ಅಳುವ ಮಗುವಿಗೆ ತಾಯಾದ್ರೂ ಹಾಲು ಕೊಡ್ತಾಳೆ. ಆ ಸಂಬ ಆ ಸಂದ ಅದು ಹೋಯ್ತು ಈಗ, ಅದಿಲ್ಲ. ನಮಗೆ ಬೇಕಾದನ್ನ ತೊಡೆ ತಟ್ಟಿ ಕೇಳುವಂತಹ ದರಿದ್ರ ಪರಿಸ್ಥಿತಿ ಈಗ ನಮಗೆ ಬಂದೊದಗಿದೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಬಾಯಾರಿಕೆಯಲ್ಲಿ ಸಾಯ್ತಾ ಇರುವಂತಹ ಒಬ್ಬ ಕೃಷಿಕ ಅಥವಾ ನಾಗರಿಕ, ಒಬ್ಬ ಗ್ರಾಮಸ್ಥನ ಒಂದು ಅಳುವಿನ ಧ್ವನಿ, ಹತಾಶೆಯ ಧ್ವನಿ, ಕಷ್ಟದ ಧ್ವನಿಯನ್ನ ತಾಲೂಕಾಡಳಿತಕ್ಕೆ ಅರ್ಥ ಆಗುದಿಲ್ಲ ಅಂತೇಳಿ ಆದ್ರೆ, ಹಾಗಾದ್ರೆ ನಾವೆಲ್ಲ ಮಂದಬುದ್ಧಿಗಳ, ನಾವೆಲ್ಲ ಮೂರ್ಖರ, ನಾವೆಲ್ಲ ಮುಟ್ಟಾಳ್ರ?
ನಾವು ಮುಟ್ಟಾಳ್ರಲ್ಲ, ನಾವು ಸಹಿಷ್ಣುತೆ, ನಮಗೆ ನಮಗೆ ತಾಳ್ಮೆ, ನಮಗೆ ಕೋಪ ಬರುವುದಿಲ್ಲ. ಈಗ ಯಾರೋ ಒಬ್ರು ಹೇಳಿದ್ರು ಯಾವ ಕಿಡಿಗೇಡಿ ಇದ್ದಾನೆ, ಆ ಕಿಡಿಗೇಡಿ, ನಾನಾದ್ರೆ ಏನ್ ಹೇಳ್ತಾ ಇದ್ದೇನೆ, ಕಿಡಿಗೇಡಿಯನ್ನು ಕಾನೂನು ಕೈ ಕಾನೂನಿನ ಕೈಗೆ ಒಪ್ಪಿಸುವುದಕ್ಕಿಂತ ಮೊದಲು ಅವನ ಕೈ ಕಾಲನ್ನು ಮುರಿದು ಕಾನೂನಿನ ಕೈಗೆ ಒಪ್ಪಿಸಬೇಕು ಅಂತ ಹೇಳುವಂಥದ್ದು ನನ್ನ ಪಾಲಿಸಿ, ನನ್ನ ತತ್ವ ಸಿದ್ಧಾಂತ ಅದು. ಯಾಕೆ ಅದು ಅಂತ ಹೇಳಿದ್ರೆ, ಅಳುತ್ತಾ ಅಳುತ್ತಾ ನನಗಿದು ಕೊಡಿ ನನಗಿದು ಕೊಡಿ ಅಂತ ಕೇಳ್ತಾ ಹೋಗುವಂತ ಆ ಸಂಪ್ರದಾಯ, ಆ ಪರಿಸ್ಥಿತಿ, ಆ ಕಾಲ ಅದು ಮುಗಿದೋಯ್ತು, ಅದು ಮುಗಿದೋಯ್ತು. ನಮಗೆ ಬೇಕಾದದ್ದನ್ನು ಹಿಡಿದು ಕೇಳಬೇಕು, ಕೊರ್ಲಯ ಅಂತ ಕೇಳಬೇಕು. ಇಲ್ಲ ಇದ್ರೆ ನಮಗೆ ಅದು ಸಿಕ್ಕುವುದಿಲ್ಲ, ನಮಗೆ ಅದು ಮರೀಚಿಕೆ. ನಾವು ಇನ್ನೂ ಕೂಡ ಸಾಯುವಲ್ಲಿವರೆಗೂ ಕೂಡ ಇದೇ ರೀತಿ ತಾಳ್ಮೆ, ಕ್ಷಮಾತೀತ ಗುಣಗಳನ್ನ ವಹಿಸಿಕೊಂಡು ಬಹಳ ಸಾತ್ವಿಕ ಗುಣಗಳಿಂದ ನಾವು ನಮ್ಮ ಜೀವದ ಲೌಕಿಕ ಜೀವನವನ್ನು ಮಾಡ್ತಾ ಇದ್ದೇವಷ್ಟೇ ಹೊರತು, ನಾವು ಕೊಟ್ಟ ತೆರಿಗೆ ಹಣದಿಂದ ಕಟ್ಟಿದಂತಹ ಕಿಂಡಿ ಅಣೆಕಟ್ಟಿನ ದುರಸ್ತಿಗೋಸ್ಕರ ಇವತ್ತು ನಾವಿಲ್ಲಿ ಈ ಸುಡು ಬಿಸಿಲಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತೇಳಿ ಆದ್ರೆ, ನಾವು ಈ ಊರಿನ ನಾಗರಿಕರು, ಸಮಸ್ತ ಗ್ರಾಮಸ್ಥರು, ಕೃಷಿಕರು ಯಾವ ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ ಅಂತೇಳಿ ಸಾಮಾನ್ಯವಾಗಿ ನಾವು ಆಲೋಚನೆ ಮಾಡಿದ್ರೆ ನಮಗೆ ನಮ್ಮ ಮನಸ್ಸಲ್ಲಿ ಜ್ಞಾನಚಕ್ಷು ಓಪನ್ ಆಗ್ತದೆ, ತೆರೀತದೆ. ಸ್ನೇಹಿತರೆ, ನೀವು ಆಲೋಚನೆ ಮಾಡಿ, ಎಲ್ಲರೂ ಒಂದು ಆಲೋಚನೆ. ಇವತ್ತು ನಾವು ಯಾಕೆ ಯಾಕೆ ಕೂತಿದ್ದೇವೆ? ನಮ್ಮದೇ ಹಕ್ಕು, ನಮ್ಮದೇ ತೆರಿಗೆ ಹಣ, ನಾವೇ ಕೊಟ್ಟದ್ದು, ನಾವೇ ಮತ ಹಾಕಿದ್ದು, ನಾವೇ ಒಂದು ರಾಜಕೀಯ ಪಕ್ಷವನ್ನು ನಾವೇ ಚುನಾಯಿಸಿ ಚುನಾಯಿಸಿ ಅವರನ್ನ ಗೆಲ್ಲಿಸಿ ನಾವಿಲ್ಲಿ ಕೂತ್ಕೊಳ್ಳಿಸಿದ್ದೇವೆ, ಬೆಂಗಳೂರಲ್ಲಿ ಕೂತ್ಕೊಳ್ಳಿಸಿದ್ದೇವೆ. ನಮ್ಮ ಪುತ್ತೂರು ಸಾರಿ ಸುಳ್ಯ ತಾಲೂಕನ್ನು ಪ್ರತಿನಿಧಿಸಲಿಕ್ಕೋಸ್ಕರ ಶಾಸಕರನ್ನಾಗಿ ಮಾಡಿ ನಾವು ಕಳಿಸಿದ್ದೇವೆ. ಇವತ್ತು ನಾವು ಪ್ರತಿಭಟಿಸ್ತಾ ಇದ್ದೇವೆ ಇಲ್ಲಿ. ಹಾಗಾದ್ರೆ ನಮ್ಮ ಸ್ಥಿತಿ ಎಷ್ಟು ಶೋಚನೀಯ, ಆಲೋಚನೆ ಮಾಡಬೇಕಾದ್ದಲ್ವಾ? ಇದನ್ನು ನಾವು ಆಲೋಚನೆ ಮಾಡಬೇಕಾದ್ದು, ನಾವು ಮಾತಾಡಬೇಕಾದ್ದು ಇದನ್ನು. ನಾವೇ ಕೊಟ್ಟು ಎಂಜಿನ ಕಾಸುಲ ಕೊರಿಯ ಸುದೆಲ ಮಿಂದಿ ಅಂತೇಳಿ ನಮ್ಮ ಅವಸ್ಥೆ ಹೀಗಾಗಿದೆ. ನಾವು ತೆರಿಗೆ ಹಣ ಕಟ್ಟುತ್ತೇವೆ, ನಮ್ಮ ತೆರಿಗೆ ಹಣದಿಂದಲೇ ಕಿಂಡಿ ಅಣೆಕಟ್ಟು ಆಗ್ತದೆ. ಆ ಕಿಂಡಿ ಅಣೆಕಟ್ಟು ಯಾರೋ ಒಬ್ಬ ಕಾಂಟ್ರಾಕ್ಟರ್ ಮಾಡ್ತಾನೆ, ಲಾಸ್ಟಿಗೆ ಅದನ್ನು ಯಾರೋ ಒಬ್ಬನ ಹಿತಾಸಕ್ತಿಗೋಸ್ಕರ ಅಡಿಯಿಂದ ತುಂಬು ಮಾಡಿ ಬಿಡ್ತಾರೆ. ನಾವಿದನ್ನು ಮಂಗಗಳಾಗಿ ನೋಡ್ತಾ ಇರ್ತೇವೆ. ಇದು ನಮ್ಮ ಹಣೆ ಬರ. ಈ ಹಣೆ ಬರದಿಂದ ನಾವು ಹೊರಗೆ ಬರುವುದು ಯಾವಾಗ? ನಮಗೆ ರೋಷ ಬರುವುದು ಯಾವಾಗ? ನಮಗೆ ಸ್ವಾಭಿಮಾನ ಬರುವುದು ಯಾವಾಗ? ನಮ್ಮ ಹಕ್ಕನ್ನು ನಾವು ಕೇಳುವುದು ಯಾವಾಗ? ನಮ್ಮ ಹಕ್ಕನ್ನು ನಾವು ಯಾವಾಗ ಪೂರೈಸಿಕೊಳ್ಳುವುದು? ಕೇಳುವುದನ್ನು ಕೇಳುವಾಗೆ ಕೇಳಿದರೆ ಮಾತ್ರ ಕೊಡ್ತಾರೆ ಅಂತ ಹೇಳುವುದಕ್ಕೆ ಇವತ್ತಿನ ಈ ಕಿಂಡಿ ಅಣೆಕಟ್ಟಿನ ದುರವಸ್ಥೆಯೇ ತನ್ನ ಒಡಲನ್ನು ಬರಿದಾಗಿಸಿಕೊಂಡ ಭೂಮಿ ತಾಯಿ, ಆ ನೀರು, ಆ ನೀರು ನಮಗೆ ದೇವರು, ನಮಗೆ ದೇವರು. ಆ ನೀರು, ಆ ನೀರು ಎಷ್ಟು ಜನರ ಮನೆಯನ್ನು ಬೆಳಗುತ್ತಿತ್ತು, ಎಷ್ಟು ಕೃಷಿ ಭೂಮಿಯನ್ನು ತಂಪಾಗಿಸ್ತಿತ್ತು, ಸೋಂಪಾಗಿಸ್ತಿತ್ತು. ಇವತ್ತೆಲ್ಲಿ ಉಂಟು? ಕಳೆದ ವರ್ಷ ಯಾರೋ ಪುಣ್ಯಾತ್ಮರು ಹೇಳಿದ್ರು, ಎಲ್ಲ ಬಾವಿ ತುಂಬಿತ್ತು, ಕೆರೆ ತುಂಬಿತ್ತು. ಇವತ್ತು ಎಲ್ಲ ಬಾವಿ ಬರಿದಾಗಿದೆ, ಇಲ್ಲ, ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಅಡಿಗೆಗೆ ನೀರಿಲ್ಲ, ಕೃಷಿಗೆ ನೀರಿಲ್ಲ. ಹೇಗೆ ಕೇಳಬೇಕಾದ್ದು ಸ್ವಾಮಿ? ಬೇಕೇ ಬೇಕು, ನ್ಯಾಯ ಬೇಕು. ಕೈ ಎತ್ತಿ ಹೇಳಿ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅಧಿಕಾರಿಗಳ ನಿರ್ಲಕ್ಷ್ಯ ಹೋರಾಟ ಎತ್ತಿ.
ತನಕ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು.
ಈಗ ಕಿಂಡಿ ಅಣೆಕಟ್ಟನ್ನ ಫುಲ್ಲು ನೀರೆತ್ತದನ್ನ ಎತ್ತಿ ತೆಗೆದು ಅದರ ಬೀಡಿಂಗ್ ಅನ್ನು ಕಿತ್ತುಕೊಂಡು ಹೋಗಿದ್ದಾರೆ.
ಹಲೋ, ನಮಸ್ತೆ.
ಯಾವುದೇ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಲಿಲ್ಲ, ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸ ಆಗ್ಲಿಲ್ಲ. ಯಾಕೆ?
ಇಲ್ಲೇ ಹಂಗೆ ಶಾಂತಿ
ಈಗ ನಾವು ಈ ಕೆಲಸವನ್ನು ಮಾಡುವುದಾದ್ರೆ ನಮ್ಗೆ ಇದು ಆಗುವಂತದ್ದಲ್ಲ ಅಲ್ಲ.
ತಹಸೀಲ್ದಾರ್. ಹಾಂ,
ಈಗ ಅದಿ ಅಲ್ಲಿಗೆ ಹೋಗ್ಲಿಕ್ಕೆ ರೋಡ್ ಇಲ್ಲ.
ವೆಹಿಕಲ್ ಮೂಮೆಂಟ್ ಇದೆ, ಏನು ತೊಂದರೆ ಇಲ್ಲ.
ಈಗ ಅಣೆಕಟ್ಟು ಕಟ್ಟಿದ್ದೀರಲ್ಲ, ಅದಕ್ಕೆ ಹಾಕ್ಲಿಕ್ಕೆ
ಈಗ ಒಂದು ಎರಡು ನಿಮಿಷ
ಸರ್, ಒಂದು ಪ್ರಶ್ನೆ.
ತೆಗಿಲಿಕ್ಕೆ
ಹಂಗೆ ರಸ್ತೆಗೆ ನಿಂತಿರೋ ಒಂದು ಏನು ತಹಸೀಲ್ದಾರ್ ಒಂದು ಮನವಿ ಕೊಡ್ತಿದ್ದಾರೆ.
ನೀವು ಇಷ್ಟೆಲ್ಲ ಅವತ್ತಿಂದ ನಾವು ಪೇಪರಲ್ಲಿ ಬರ್ತಾ ಉಂಟು, ನೀವು ಭೇಟಿ ಕೊಟ್ಟಿದ್ದೀರಾ, ಕೊಟ್ಟು ಏನಾಗಿದೆ?
ಹಾಂ, ಬಂದೆ
ನಮಗೆ ಏನಾದ್ರು ರಿಸಲ್ಟ್ ನೀವು ಕೊಟ್ರ?
ಈಗ ಈ ಕಡೆ ಬರ್ತಾರೆ ಬರ್ತಾರೆ.
ಹಾ, ರಿಪೋರ್ಟ್ ಮಾಡಿ. ಯಾಕೆ ಇಷ್ಟು ಸಮಯ ಕಾಯ್ತೀರಿ? ನಾವು ಇಷ್ಟು ಸಮಯ, ಇಷ್ಟು ಕೃಷಿಕರು, ನಮ್ಮ ತೋಟ ಬಂದು ನೋಡಿ ಸರ್, ನಾವು ಹೇಗುಂಟು ನೋಡಿ.
ಒಂದು ಹಾಂ ಒಂದು ನೂರೈವತ್ತು ಜನ ಇನ್ನೂರು ನೂರೈವತ್ತು ಜನ ಇದೆ.
ನಮಗೆ ಬರೇ ಒಂದು ಎರಡು ತಿಂಗಳು ನೀರಿಲ್ಲ ಅಂತ ಹೇಳಿದ್ರೆ ಬರುವ ವರ್ಷ ನಮಗೆ ಫಸಲೇ ಇಲ್ಲ. ಎಂತ ಮಾಡ್ತೀರಿ ನೀವು?
ಹಾಂ, ಹೇಳಿದ್ದೀನಿ ಶ್ರೀಕಾಂತ್.
ನಾವು ಅದರಲ್ಲಿ ನಾವು ಬದುಕುವವರು, ನಮಗೆ ಬೇರೆ ಆದಾಯ ಇಲ್ಲ.
ಅಲ್ಲ, ಇದಕ್ಕೆ ಜವಾಬ್ದಾರಿ ಯಾರು?
ನಮಗೆ ಆ ಆದಾಯ ಇಲ್ಲ ನಮಗೆ.
ಹೇಳಿದ್ದೀನಿ.
ನಾವು ಏನ್ ಮಾಡ್ಬೇಕು ಹೇಳಿ?
ಸರ್, ನಾವು ಪೊಲೀಸರಿಗೆ, ಆರಕ್ಷಕರಿಗೆ ನಾವು ಈ ಮನವಿಯನ್ನು ಕೊಡುವಾಗ ಅವರು ತಹಶೀಲ್ದಾರರಿಗೆ ನಾವು ಈ ವ್ಯವಸ್ಥೆಯನ್ನ ಕಳಿಸ್ತೇವೆ ಅಂತ ಹೇಳುವಂತ ಮಾತು ಹೇಳಿದ್ರು.
ಹಾಂ, ಶಾಂತಿಮೊಗರು.
ಹಾಗಾದ್ರೆ ತಹಶೀಲ್ದಾರರಿಗೆ ಈ ಕಿಂಡಿ ಅಣೆಕಟ್ಟನ್ನ ದುರಸ್ತಿಗೊಳಿಸುವ ವ್ಯವಸ್ಥೆಯಲ್ಲಿ ನಮಗೆ ಏನು ಸಮಾಧಾನ ನೀವು ಹೇಳ್ತೀರಿ?
ಅಲ್ಲ,
ಆಗಲ್ಲ ಆಗಲ್ಲ ಸರ್, ಇಲ್ಲಿ ಇಲ್ಲಿ ಕಿಂಡಿ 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 ಅಣೆಕಟ್ಟು ಸೋರ್ತಂತೆ ನಿಮಗೆ ಗೊತ್ತಾಗಿದೆ?
ಇದರ ಈಗ ಗೊತ್ತಾಗಿದೆ ಅಂತ ಹೇಳಿ ಸರ್, ಗೊತ್ತಾಗಿದೆ ಗೊತ್ತಾಗಿದೆ. ನಾವೀಗ ಹೇಳ್ತಾ ಇರೋದು, ನೀವು ನೀವು ದಂಡಾಧಿಕಾರಿ, ನೀವು ಮೇಲಿನ ಅಧಿಕಾರಿಗಳಿಗೆ ರಿಪೋರ್ಟ್ ಕೊಡುವಾಗ ಇದರ ತೀವ್ರತೆಯನ್ನು ನೀವು ಹೇಳಬೇಕು.
ಅವು ಬರ್ಪುಜಿ.
ನೀವು ಖಾಲಿ ರಿಪೋರ್ಟ್ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಅದು ಆಗುದಿಲ್ಲ. ಇಷ್ಟ ತನಕ ಆಗ್ತಾ ಇರೋದೇ ಅದೇ.
ಸಾಂಕೇತಿಕ ನಾವು ಮುಂದೆ ಉಂಟಲ್ಲ, ಇದಕ್ಕೆ ಉಗ್ರ ಹೋರಾಟ ಖಂಡಿತ ಮಾಡ್ತೇವೆ.
ಅಲ್ಲ, ನಾವೀಗ
ಇದಕ್ಕೆ ನೇರ ಜವಾಬ್ದಾರಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು
ಅಲ್ಲ, ಇದಕ್ಕೆ ಅಲ್ಲ ಸರ್, ಈಗ ನಾವು ನಾವು ನಾಗರಿಕರು ಅದಕ್ಕೆ ಮಾಡಬೇಕು ಅಂತ ಕೊಡುಗೆ ಕೊಡಿ, ನಾವು ಮಾಡ್ತೇವೆ.
ಶಾಸಕರು, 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 ಶಾಸಕಿ ಶಾಸಕರು ಬರ್ರಲ್ಲಿ ಶಾಸಕರು ಶಾಸಕರು.
ಇದಕ್ಕೆ ಅರ್ಥ ಇಲ್ಲ. ಅದಕ್ಕೆ ಅನುದಾನ ಇಲ್ಲ ಹೇಳ್ತಾರೆ. ಯಾರು ಇದರ ಜವಾಬ್ದಾರಿ ಯಾರಿಗೆ? ಇದು ನಮ್ಗೆ ಕೆಲಸ ಇಲ್ಲ. ಇದು ಆಗದೇ ಇದ್ರೆ ನಾವು ಪುನಃ ಮಾಡ್ಬೇಕಾಗ್ತದೆ. ಅದರ ಬಗ್ಗೆ ಅಲ್ಲ ಅಲ್ಲ ನೀವು ತಲೆ ಎಲ್ಲ ಆಡಿಸಬಾರದು.
ಸರ್, ಈಗ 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 ನೀವು ಹೇಳ್ತೀರಿ
ದಯವಿಟ್ಟು ನೀವು ಅದರ ಬಗ್ಗೆ ಜವಾಬ್ದಾರಿಯನ್ನ ತೆಕ್ಕೊಳ್ಬೇಕು.
ಇಲ್ಲ ಸರ್, ನೀವೀಗ ಹೇಳ್ತಾ ಇದ್ದೀರಿ ಮನವಿ ನೀವು ನೀವು ಈಗ ನಮ್ಮ ವ್ಯವಸ್ಥೆಯನ್ನ ನಾವು ನಿಮ್ಮ ಹತ್ರ ಕೇಳಿಕೊಂಡದ್ದನ್ನ ನಿಮ್ಮ ಮೇಲಧಿಕಾರಿಗಳಿಗೆ ನೀವು ಅದನ್ನು ಪುಟಪ್ ಮಾಡ್ತೀರಿ ಅಂತ ಹೇಳ್ತೀರಿ ಅಲ್ವಾ?
ಇಲ್ಲ, ಇದು ಆಗುದಿಲ್ಲ ಇದು.
ಅವ್ರು ಅವರ ಮೇಲಧಿಕಾರಿಗೆ ಹಾಕ್ತಾರೆ, ಲಾಸ್ಟಿಗೆ ಪ್ರಧಾನಮಂತ್ರಿ ಅವರಿಗೆ ಇದು ವ್ಯವಸ್ಥೆ ಬರ್ತದೆ. ಆಗ ಮೂರು ಮಳೆಗಾಲ ಮುಗೀತದೆ, ನಾವು ಸಾ ನಾವು ಸಾಯ್ತೇವೆ ಇಲ್ಲಿ, ಮತ್ತೆ ಒಬ್ಬೊಬ್ಬನೇ ಹೊತ್ತುಕೊಂಡು ಹೋಗ್ಬೇಕು ಇಲ್ಲಿ.
ನಾವು ಸಾಯ್ತೇವೆ, ನಾವು ಸಾಯ್ತೇವೆ
ಸರ್, ಪ್ರಾಬ್ಲಮ್ ನಿಮ್ಗೆ ಹೇಳಿ ಆಯ್ತು, ಏನ್ ಪ್ರಾಬ್ಲಮ್ ಪ್ರಾಬ್ಲಮ್ ಹೇಳಿ ನಿಮ್ಗೆ ಕೊಟ್ಟದ್ದು ಎಷ್ಟು ದಿವಸ ಆಯ್ತು ಸರ್?
ಸರ್. ಮಾಡ್ತೀವಿ ಅಂತ ಹೇಳಿದ್ರೆ ಯಾವಾಗ?
ಯಾವಾಗ ನಮಗೆ ಒಂದೂವರೆ ತಿಂಗಳು
ನಾವು ಸೆಪ್ಟೆಂಬರ್ ಇಂದ ಗಲಾಟೆ ಮಾಡ್ತಾ ಇದ್ದೇವೆ. ಏನೋ ಮಾಡಿ ಹಾಕಿದ್ರು, ಹಾಕಿದ್ದನ್ನು ತೆಗೆದ್ರು. ಅವರ ಮೇಲೆ ಏನು ಕ್ರಮ ತಗೊಂಡಿದ್ದೀರಾ ಈಗ?
ಈ ಒಂದೇ ಒಂದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈ ಒಂದೇ ಒಂದು ಕಾರಣ ಸಾಕು ಸರ್ ಒಬ್ಬ ಕೃಷಿಕ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ.
ಕಿಡಿಗೇಡಿಗಳನ್ನು ಹಿಡೀರಿ, ಅವರಿಗೆ ತಕ್ಕ ಶಿಕ್ಷೆ ಮಾಡಿ.
ಅದು ನಿಮ್ಗೆ ಅರ್ಥ ಆಗ್ತದ? ಸರಿಯಾಗಿ ಅರ್ಥ ಆಗ್ತದ?
ನೀವು ನೋಡಿದಿರ, ಸರಿಯಾಗಿ ನೋಡಿದ್ದೀರ ಅದನ್ನು.
ನೀವು ಅರ್ಥ ಮಾಡಿಕೊಳ್ಳಿ ನೋಡಿ. ಇದು ಉತ್ತರ ಕನ್ನಡದಲ್ಲಿ ಮತ್ತು ಘಟ್ಟದಲ್ಲಿ ಮೇಲೆ ಎಲ್ಲ ನೆಲ ಬರಿದಾಗಿ ಚಾನಲ್ ಅಲ್ಲಿ ನಿಮಗೆ ಕ್ಯಾನೋ ಕಾಲುವೆಯಲ್ಲಿ ನೀರು ಬಿಡದೇ ಇದ್ರೆ ಅವನ ಉಳ್ಳಾಗಡ್ಡಿ ಹೋಯ್ತು, ಇವನ ಅಂಡಿ ಹೋಯ್ತು ಅಂತ ಹೇಳಿಕೊಂಡು ಇದು ಆತ್ಮಹತ್ಯೆ ಮಾಡಿಕೊಳ್ಳುವುದಲ್ವಾ?
ಅದೇ ಪರಿಸ್ಥಿತಿಯಲ್ಲಿ ಬರ್ತದೆ
ಅದೇ ಪರಿಸ್ಥಿತಿ ಈಗ ನಮ್ಮಲ್ಲಿಗೆ ಬಂದ್ರೆ ನೀವೇನ್ ಮಾಡ್ತೀರಿ? ಅದಕ್ಕೆ ನೀವು ಜವಾಬ್ದಾರಿ ತಗೊಳ್ತೀರಾ?
ಸರ್. ಈಗ ಈಗ ಅಣೆಕಟ್ಟಿನ ಇದನ್ನು ತೆಗೆದು ಬಿಟ್ರು, ಅವರ ಮೇಲೆ ನೀವು ದಂಡಾಧಿಕಾರಿಯಾಗಿ ಏನು ಕ್ರಮ ತಗೊಂಡಿದ್ದೀರಿ? ಏನು ಸರ್ ಎನ್ಕ್ವೈರಿ? ಯಾಕೆ ಸರ್ ಎನ್ಕ್ವೈರಿ? ಎಫ್ I R ಆಯ್ತಾ? ಏನಾಗಿದೆ?
ಸರ್ ಸರ್ ಇಲ್ಲ ಇಲ್ಲ ಸರ್ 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 ಒಂದು ಒಂದು ನಿಮಿಷ ಸರ್ ಸರ್ ಒಂದು ಸರ್ ಒಂದು
ನೀವು ಬನ್ನಿ, ನಾವು ಯಾರು ಯಾರ ಮನೆಯಿಂದ ಬಂದಿದೆ J C B, J C B ಯಾರ ಮನೆ ಅಂಗಳದಿಂದ ಬರುದು, ಅವರ ಹತ್ರ ಕೇಳಿದ್ರೆ ಅದೆಲ್ಲ ಬೇಡ ಬೇಡ.
ಸರ್ ಒಂದು ನಿಮಿಷ ಒಂದು ಸರ್
ನೋ,
ಗಿರೀಶ್ ಚಂಡರ್
ಏನ್ ಸರ್
ಅವತ್ತೊಂದು ಸಲ ಒಂದು ಕಮಿಟಿ ಮಾಡಿದ್ದಾರೆ. ಕಮಿಟಿಯಲ್ಲಿ ನೀವೇ ಮುಖ್ಯ, ಅದರಲ್ಲಿ ಪ್ರತಿಯೊಂದು ನೀವೇ, you have to take initiative on that.
ಅಂತ ಹಾಗೆ ಉಂಟು.
ಅವರು ಹತ್ತು ಸಲ ಕಾಲ್ ಮಾಡಿದ್ದೀನಿ ನಾನು. ಅವ್ರು ಹೇಳಿದ್ದು ತಹಶೀಲ್ದಾರ್ ಇದಕ್ಕೆ ರೆಸ್ಪಾನ್ಸಿಬಲ್, ಎಲ್ಲ has to take care all the facilities ಅಂತ ಹೇಳಿದ್ದಾರೆ.
ನೀವು ನಿಮ್ಮ ಜವಾಬ್ದಾರಿಯಿಂದ ಹಿಂದೆ ಯಾಕೆ ಹೋಗ್ತಾ ಇದ್ದೀರಿ ಸರ್?
Whatever the facility ಇಲ್ಲ,
ನಮಗೆ ಒಂದು ಆಶ್ವಾಸನೆ ಕೊಟ್ಟು ಹೋಗ್ಬೋದಲ್ಲ, ಇಷ್ಟು ದಿವಸ ನಾವು ರಿಪೇರಿ ಮಾಡ್ತೇವೆ ಅಂತ ಹೇಳಿ.
ಹೆದರ್ಬೇಡಿ, ನಾವಿದ್ದೇವೆ ನಿಮ್ಮೊಟ್ಟಿಗೆ, ನೀವು ಮಾಡಿ.
ಮಾತಾಡಿ ಅದು ಹೇಳಿದ್ದಾರೆ.
ಹಾ, ನಮಗೆ ಕೊಟ್ಟು ಹೋಗಿ ಇಷ್ಟು ದಿವಸ ಒಳಗೆ ನಾವು ರಿಪೇರಿ ಮಾಡಿ ಕೊಡ್ತೇವೆ ಅಂತ ಹೇಳಿ.
ಅಲ್ಲ, ನಾನು ಕೇಳ್ತಾ ಇರೋದು ಒಂದೇ, ನಾನೊಂದು ಕೇಳ್ತೇನೆ.
ಯಾರು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರು?
ಸಂಬಂಧಪಟ್ಟ ಅಧಿಕಾರಿ ಬರ್ಲಿ ಇಲಾಖೆ
ಎಲ್ಲಿ ಕಾಲ್ ಮಾಡಿ ಅವರಿಗೆ, ಕಾಲ್ ಮಾಡಿ ಸರ್, ಅವ್ರಿಗೆ ಕಾಲ್ ಮಾಡಿ
ಸಣ್ಣ ನೀರಾವರಿ ಯೋಜನೆ ಹೇಳಿ ಸರ್, ಸಣ್ಣ ನೀರಾವರಿ ಯೋಜನೆದ್ದು ಅಫಿಷಿಯಲ್ಗೆ ಕೊಟ್ಟಿದ್ದಾರೆ ತಹಶೀಲ್ದಾರ್ಗೆ.
ಸರ್. ಸರ್ ನಮಗೆ ನಮಗೆ ತಾಲೂಕು ದಂಡಾಧಿಕಾರಿ ಯಾರು ಸರ್? ನಮಗೆ ತಾಲೂಕು ದಂಡಾಧಿಕಾರಿ ನಮಗೆ ಸರ್ ನಮಗೆ ತಾಲೂಕು ದಂಡಾಧಿಕಾರಿ ಯಾರು ಸರ್? ಸರ್ ನಾವು ಡಿಪಾರ್ಟ್ಮೆಂಟ್ಗೆ ನಾವು ಮನವಿ ಕೊಟ್ಟರೆ ಕೂಡ ಹೋಗುದು ಶಾಸಕರಿಗೆ ಸರ್.
ಸರ್, ಏನ್ ಕೆಲಸ ಇರುತ್ತೆ ಸರ್? ನೋಡಿ, ಎಷ್ಟು ಸಲ ಸರ್, ಎಷ್ಟು ಸಲ ಮಾಡ್ತಾರೆ?
ನಾವು ಮಾಡ್ಬೇಕಲ್ಲ, ನಾವು ನಿಮ್ಮ ಹಾಗಲ್ಲ, ನಿಮ್ಮ ಕೈಯಿಂದ ಹೋದ್ರೆ ಮಾತ್ರ ಅವರು ಬರ್ತಾರೆ, ಅದು ನಿಮ್ಗೆ ಗೊತ್ತಿರಬೇಕು. ಅವರ ಗಮನಕ್ಕೆ ಎಷ್ಟು ಸಲ ತಂದಿದ್ದೀರಿ? ಎಷ್ಟು ಸಲ ತಂದಿದ್ದೀರಿ? ನೋಡ್ಕೊಂಡ್ರೆ ಇಲ್ಲ, ನಾವು ಏನು ಸರ್ ನೀತಿ ನಮಗೆ ಬದುಕು ನಾವು ಸಾಯ್ತೇವೆ, ನಾವು ಮನೆಗೆ ಹೋಗ್ತೇವೆ.
ಜೀವ ಹೋಗ್ತಾ ಉಂಟು, ಕುಡಿಲಿಕ್ಕೆ ನೀರಿಲ್ಲ, ಜೀವ ಹೋಗ್ತಾ ಉಂಟು ಸರ್.
ಏನು ಮಾಡುದಿಲ್ಲ, ಅದಕ್ಕೆ ನೀತಿ ಸಂಹಿತೆ ಅಂತ.
ನೀವು ನೀತಿ ಸಂಹಿತೆ ಅಂತ ಹೇಳ್ತೀರಾ ಏನ್ ಸರ್?
ನೀತಿ ಸಂಹಿತೆ ಸುಮ್ಮನೆ ನಮ್ಗೆ ಬದುಕು ಬೇಕು ಸರ್.
ಸರ್ ನೀವು ನೀವು ಎನ್ಕ್ವೈರಿ ಸರ್ ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆಗಲಿ.
ಈಗ
ಅಣೆಕಟ್ಟು ತುಂಬಾ ನೀರು ನಿಲ್ಲಿಸಿ.
ಈಗ ನೀವು ನಮ್ಮ ಪ್ರಾಬ್ಲಮ್ ಏನು ಹೇಳಿ ಸರ್, ಆ ಪ್ರಾಬ್ಲಮ್ ನಮ್ಗೆ ದುರಸ್ತಿ ಮಾಡಿ ಕೊಡಿ ಸರ್, ಸಾಕು.
ಹಾ ಸರ್, ಮಾಡಿ ಸರ್, ಸಮಯ ಎಷ್ಟೇ ಬೇಕು
ನಾವು ಬರ್ತೇವೆ.
ಬರುವಾಗ ಏನಿಲ್ಲ ಇಲ್ಲಿ, ಏನಿಲ್ಲ ಸರ್, ಬಂದಿದ್ದೇವೆ, ಏನಿಲ್ಲ.
ಸರ್. ಓಕೆ ಓಕೆ ಈಗ
ಎರಡು ಸಲ ಆಗಿದೆ, ಎರಡು ಸಲ ರಿಪೇರಿ ಆಗಿ ಎರಡು ಸಲ ಓಪನ್ ಆಗಿದೆ.
ಶನಿವಾರದ ಉಳೈ
ನೀರಾವರಿ ಇಲಾಖೆಗೆ, ನೀರಾವರಿ ಇಲಾಖೆಗೆ.
ನಾವು ಅದನ್ನು ಬಲವಾಗಿ ಕೇಳುವಂತ ವ್ಯವಸ್ಥೆ ನಮ್ಮ ಹತ್ರ ಇರಲಿಲ್ಲ. ಈ ಸಲ ನಾವು ಅದನ್ನ ಮುಂದೆ ಎರಡು ಮೂರು ದಿನದಲ್ಲಿ ಅವರು ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡದಿದ್ದರೆ ನಮ್ಮನ್ನು ಕರೀತಾರೆ ಅಂತ ಹೇಳಿದ್ದಾರೆ. ಹಾ, ಬುಧವಾರ ಗುರುವಾರದೊಳಗೆ ನಮ್ಮನ್ನು ಕರೀತಾರೆ ಅಂತ ಹೇಳಿದ್ದಾರೆ. ಕರೆದು ಅದಕ್ಕೆ ಸರಿಯಾದ ವ್ಯವಸ್ಥೆ ಮಾಡದಿದ್ದರೆ, ನೀರು ನಿಲ್ಲಿಸುವಂತ ವ್ಯವಸ್ಥೆ ಮಾಡದಿದ್ದರೆ, ಸಂಬಂಧಪಟ್ಟ ಅಧಿಕಾರಿಯನ್ನು ಕರೆಯದಿದ್ದರೆ ನಾವು ಇನ್ನು ಮುಂದೆ ಸ್ವಲ್ಪ ಉಗ್ರ ರೂಪದ ಪ್ರತಿಭಟನೆಯನ್ನು ಮಾಡುವುದಂತೇಳಿ ನಾವು ಎಲ್ಲರೂ ನೀವು ಇದಕ್ಕೆ ಸಹಕಾರ ಕೊಡ್ತೀರಿ ಅಂತೇಳಿ ಚಪ್ಪಾಳೆ ಮೂಲಕ ಸಹಕಾರ ಕೊಡ್ಬೇಕಂತ ಕೇಳ್ತೀವಿ. ಮುಂದಿನ ಆಗುವ ಯಾವುದೇ ಒಂದು ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ ಆಗ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಅವಕಾಶ ನಾವು ಕೊಟ್ಟಿದ್ದೇವೆ, ಇದಕ್ಕೆ ಮೊದಲು ಕೂಡ ಕೊಟ್ಟಿದ್ದೇವೆ, ಇನ್ನು ಕೂಡ ಕೊಡ್ತಾ ಇದ್ದೇವೆ. ಇದು ಕಡೆಯ ಅವಕಾಶ ಅವರಿಗೆ. ಯಾವುದೇ ಕಾರಣಕ್ಕೆ ಇನ್ನು ಮುಂದುವರಿದ ಭಾಗ ಇನ್ನು ಉಗ್ರ ಪ್ರತಿಭಟನೆ ಆಗಿರ್ತದೆ. ಇದನ್ನು ಆ ಒಂದು ಅಧಿಕಾರಿಗಳು ತಿಳ್ಕೊ ತಿಳಿದುಕೊಳ್ಳಲಿ ಅಂತ ನಾವು ಈ ಮೂಲಕ ತಿಳಿದು ತಿಳಿಯಪಡಿಸ್ತೇವೆ.
ಜನಾರ್ದನ ಗೌಡ ಕೈಜಪ್ಪೆ, ಆಲಂಕಾರ ನಿವಾಸಿ. ಇವತ್ತು ಒಂದು ಆಲಂಕಾರು ಶಾಂತಿಮೊಗರಿನ ಒಂದು ಕಿಂಡಿ ಅಣೆಕಟ್ಟು ಕಾರ್ಯಕ್ರಮದಲ್ಲಿ ನೀರು ನಿಲ್ಲುವುದಿಲ್ಲ ಅಂತ ಹೇಳಿ ಒಂದು ಮನವಿಯನ್ನು ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಅದೇ ರೀತಿ ವಾರದ ಒಳಗೆ ಕಳೆದ ವರ್ಷ ಕೂಡ ಈ ಅಣೆಕಟ್ಟಲ್ಲಿ ನೀರು ಸರಿಯಾಗಿ ನಿಲ್ಲದೆ ರೈತರಿಗೆ ಸರಿಯಾದ ಒಂದು ಉಪಯೋಗ ಆಗಲಿಲ್ಲ. ಈ ಸಲ ಕೂಡ ಅದೇ ರೀತಿ ಅಂದರೆ ಹಲಗೆಯನ್ನು ಹಾಕಿದ್ದಾರೆ. ಹಲಗೆಯಲ್ಲಿ ಬೇರೆ ಬೇರೆ ರೀತಿಯ ಸೋರಿಕೆಯಾಗಿ ರೈತರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಇದರ ಸಂಬಂಧಪಟ್ಟದ ಅಧಿಕಾರಿಗಳಿಗೆ ಮೂರ್ನಾಲ್ಕು ಸಲ ನಾವು ಮನವಿ ಮಾಡಿದರು, ಯಾರೂ ಅದರ ಬಗ್ಗೆ ನಮಗೆ ಈ ಈ ಕಡೆ ಗಮನ ಹರಿಸಲಿಲ್ಲ. ಸಂಬಂಧಪಟ್ಟ ಜನಪ್ರತಿನಿಧಿ ಪ್ರತಿನಿಧಿಗಳಿಗೂ ನಾವು ಅದನ್ನು ಮನವಿ ಮಾಡಿದ್ದೇವೆ.
ಆದರೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ ಅಂತ ಆಗುವಾಗ ನಾವು ರೈತರು, ಅದರ ಫಲಾನುಭವಿಗಳು ಮತ್ತು ನಾಗರಿಕರು ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡುವಂಥ ತೀರ್ಮಾನ ಮಾಡಿ ಇವತ್ತು ಆ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈ ಪ್ರತಿಭಟನೆ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲುವುದಿಲ್ಲ. ಅವರು ತಹಸೀಲ್ದಾರರು ಇಲ್ಲಿ ಇಲ್ಲಿ ಮಾನ್ಯ ದಂಡಾಧಿಕಾರಿಯವರು ಇವತ್ತು ಒಪ್ಪಿಗೆ ನಮಗೆ ಎಲ್ರಿಗೂ ಒಂದು ಒಪ್ಪಿಗೆ ಕೊಟ್ಟಿದ್ದಾರೆ. ಒಂದು ವಾರದ ಒಳಗೆ, ಅಂದರೆ ನಾಡಿದ್ದು ಬರುವ ಬುಧವಾರ ಗುರುವಾರದೊಳಗೆ ನಿಮ್ಮ ಇಲ್ಲಿಯ ಅಧಿಕಾರಿಗಳನ್ನು ಮತ್ತು ಇಲ್ಲಿಯ ಗ್ರಾಮಸ್ಥರನ್ನು ಕರೆದು ಒಂದು ಸಭೆ ಮಾಡಿ ಅದಕ್ಕೆ ಕೂಡಲೇ ಅದಕ್ಕೆ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆಯನ್ನು ಬಗೆಹರಿಸಿ ಅವರು ಇವತ್ತು ಮಾತು ಕೊಟ್ಟಿದ್ದಾರೆ. ಈ ಮಾತಿಗೆ ಅವರು ಬದ್ಧರಾಗಿರಬೇಕು. ಅದು ಅಲ್ಲದೇ ಇದ್ದರೆ ನಾಡಿದ್ದು ಒಂದು ವಾರದ ಒಳಗೆ ಅವರು ಸರಿಯಾದ ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದೆ ಇಲ್ಲಿ ಉಗ್ರವಾದ ಯಾವುದೇ ಆಮಿಷ ಇದು ಇಲ್ಲದೆ ಇಲ್ಲಿ ಉಗ್ರವಾದ ಒಂದು ಪ್ರತಿಭಟನೆ ಮಾಡುವಂತೇಳಿ ನಾವು ಕೂಡ ಇವತ್ತು ತೀರ್ಮಾನ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ವಾರದ ಅವಕಾಶವನ್ನು ಅವರು ಕೇಳಿದ್ದಾರೆ. ಒಂದು ವಾರದೊಳಗೆ ಅವರು ಮಾಡಬೇಕು. ಮಾಡದಿದ್ದರೆ ನಾವೆಲ್ಲ ಈ ಇಷ್ಟಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಸೇರಿಕೊಂಡು ಈ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಮಾಡುವುದೆಂದು ತೀರ್ಮಾನಿಸಿದ್ದೇವೆ. ನಾವು ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಧಿಕಾರಿ ವರ್ಗದವರಿಗೆ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ರೀತಿ ಇನ್ನು ಆಗುವಂಥ ಯಾವುದೇ ಅನಾಹುತಕ್ಕೆ ನೇರ ನೀವು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ದಂಡಾಧಿಕಾರಿ ಇರ್ಬೋದು, ಮತ್ತು ಮಾನ್ಯ ಇದು ಠಾಣಾಧಿಕಾರಿಯವರು ಇರ್ಬೋದು, ಇವರೆಲ್ಲರಿಗೂ ಅವರೇ ನೇರ ಹೊಣೆ. ನಾವಿನ್ನು ಯಾವುದೇ ಮನವಿ ಆಗಲಿ ಯಾವುದೇ ರೀತಿಯ ಇದು ನಾವು ಕೊಡುವುದಿಲ್ಲ. ನಮ್ಮ ಆಗ್ರಹ ಏನಂತ ಹೇಳಿದ್ರೆ ಆ ಕಿಂಡಿ ಅಣೆಕಟ್ಟಲ್ಲಿ ನೀರು ನಿಲ್ಬೇಕಷ್ಟೇ, ಯಾವುದೇ ಬೇರೆ ನಾವು ಯಾವುದನ್ನು ಕೇಳುವುದಿಲ್ಲ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ಆ ನೀರು ಪೋಲಾದಾಗೆ ನಮ್ಮ ತೆರಿಗೆಯನ್ನು ಪೋಲಾಗ್ತಾ ಇದೆ. ಅದನ್ನು ದಯವಿಟ್ಟು ಅಧಿಕಾರಿಗಳು ಮನನ ಮಾಡಿಕೊಂಡು ಸಂಬಂಧಪಟ್ಟಂಥ ಮಾನ್ಯ ಜಿಲ್ಲಾಧಿಕಾರಿಯವರಿಗೂ ಈ ಮೂಲಕ ನಾನು ಅವರಿಗೆ ಈ ಒತ್ತಡ ತಂದು ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಒಂದು ರಿಪೇರಿ ಮಾಡುವಂಥ ವ್ಯವಸ್ಥೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಯವರ ಹತ್ರ ಕೂಡ ನಾನು ಈ ಒಂದು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೇ ರೀತಿ ಇವತ್ತು ಸೇರಿದಂಥ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳುತ್ತಾ ಮುಂದಿನ ನಮ್ಮ ನಡೆ ಅದರ ಬಗ್ಗೆ ನಾವು ಚಿಂತನೆ ಮಾಡಿ ನಮಗೆಲ್ಲ ಸಹಕಾರವನ್ನು ಎಲ್ಲರೂ ನೀಡಬೇಕಾಗಿ ಈ ಮೂಲಕ ನಿಮ್ಮ ಹತ್ರ ಕೇಳಿಕೊಳ್ತಾ ಇದ್ದೇನೆ. ಜೈ ಹಿಂದ್.
ಸರ್ಕಾರದ ವತಿಡ್ದು ಮಸ್ತ್ ಕೆಲವು ಕೋಟಿ ಇಂದೆಟ್ಟು ನೀರಾವರಿಗೆ ಬಡದು ಖರ್ಚು ಮಾಡೋದು ಇದು ಅಂತ ಮಾಡ್ತು ನಂಗೆ ಊಟಕ್ಕೆ ಇಲ್ಲದ ಉಪ್ಪಾರ ಉಪ್ಪಿನಕಾಯಿಯ ಲೆಕ್ಕ ಆತದು ನಮ್ಮ ವ್ಯವಸ್ಥೆಗಳು. ಒಂಜಿ ಇಂದೆಕ್ ತೂನಾಗ ನಂಗೆ ಮೇಲ್ನೋಟ ತೂನ ತೋಜುಂಡು ನಮ್ಮ ಅಧಿಕಾರಿಗಳ ಪ್ರಾಮಾಣಿಕತೆ ನಂಗೆ ಸಂಶಯ ತೋಜುಂಡು. ಪಂಡ ಈತ ಖರ್ಚು ಮಾಡ್ತದ ಇನ್ನು ನಮ್ಮ ರೈತರಿಗೆ ಪ್ರಯೋಜನ ಉಂಟು ನಮ್ಮ ಸರ್ಕಾರ ಮಾಡ್ತಾನೆ. ಇನ್ನು ನಮ್ಮ ಮಲ್ತಿಜಿಂದಾಂಡ ಐಕ್ ನೇರ ಹೊಣೆ, ಐಕ್ ನಂಗೆ ಬತ್ತನ ನಷ್ಟಗಳು ಪೂರ ರೈತರಿಗೆ ಬತ್ತನ ನಷ್ಟಗಳು ಪೂರ ಹೊಣೆ ನಮ್ಮ ಅಧಿಕಾರಿನಾಗ್ಲೇ ಆಗ್ಬೇರು. ಒಂಟ ಆಗ್ಲಿಕ್ಕೆ ಮಸ್ತ್ ಸಂಬಳ ಅಂತ ಕೊರ್ಪೇರು ನಮ್ಮ ಸರ್ಕಾರದ ಸಂಬಳದ ಬರ್ಬೋದು ಅಂಡ ಏರು ಹೊಣೆ ಐಕ್ ಅಂಚ ನಣ ಈ ಲೇಟ್ ಆಂಡ್ಲ ನಮ್ಮ ಐತ ಲಕ್ಕ ನಿಂತದ ಹೋರಾಟವು ಇಂದು ಎಡ್ಡೆ ವಿಷಯ. ನನ್ನ ಇಂಚನೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ನಮ್ಮ ಕಾವಲು ನಾಯಿಗಳಾತ ನಮ್ಮ ಇಂದೇನು ಪೂರ ನಿರಂತರ ಜಾಗರೂಕತೆ ನಮ್ಮ ಇಪ್ಪೋಡು ನೋಡ್ಕೊಂಡು ಒಂಜಿ ರೀತಿಯಲ್ಲಿ ನಮ್ಮ ಐತೆ ಹೋರಾಟ ಮಾಡ್ಕೊಂಡು.
ಈಶ್ವರ ಭಟ್ ಕೊಂಡಾಡಿ.
ಹರೀಶ್ ಎಂತಡ್ಕ ಅಂತೇಳಿ, ಇಲ್ಲಿ ಪಕ್ಕದ ನಿವಾಸಿ. ಈ ಇವತ್ತಿನ ಒಂದು ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೇನೆ. ಅಂದರೆ ಈ ಇವತ್ತಿನ ಪರಿಸ್ಥಿತಿ ಏನಂದರೆ, ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಎಂಬುದು ಇವತ್ತಿನ ಹೋರಾಟದಲ್ಲಿ ಗೊತ್ತಾಗಿದೆ. ಈ ಸಂಕಷ್ಟಕ್ಕೆಲ್ಲ ಕಾರಣ ಒಂದು ಕಡೆಯಲ್ಲಿ ಅಡಿಕೆಗೆ ಬೇರೆ ಬೇರೆ ಥರದ ರೋಗ, ಆನಂತರ ಈ ನೀರಿನ ಒಂದು ಸಮಸ್ಯೆ. ಈ ಸಮಸ್ಯೆಯನ್ನೆಲ್ಲ ಕಂಗ್ ಕಂಗೆಟ್ಟು ರೈತರು ಈ ಹೋರಾಟಕ್ಕೆ ಮುಂದೆ ಬಂದಿದ್ದಾರೆ. ಈ ಹೋರಾಟದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಎದ್ದು ಕಾಣ್ತದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ನೀಡದಿದ್ದಲ್ಲಿ ಮುಂದಿನ ಉಗ್ರ ಹೋರಾಟಕ್ಕೆ ನಾವೆಲ್ಲ ರೈತರು ಸಿದ್ಧರಿದ್ದೇವೆ ಮತ್ತು ಯಾವುದೇ ಸಮಸ್ಯೆ ಬಂದರೂ ಅದನ್ನು ಎದುರಿಸುತ್ತೇವೆ ಎನ್ನುವ ಮಾತನ್ನು ಹೇಳ್ತಾನೆ.